Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಕಲಿಕಾ ಸಮಯದಲ್ಲಿ ಮೊಬೈಲ್ನಿಂದ ವಿದ್ಯಾರ್ಥಿಗಳು ದೂರ ಇರಬೇಕು. ಸಾಧನೆಯ ಹಾದಿಯಲ್ಲಿ ಮೊಬೈಲ್ಗಳು ವಿದ್ಯಾರ್ಥಿಗಳ ಜೀವನಕ್ಕೆ ಅಪಾಯವನ್ನ ಉಂಟು ಮಾಡುತ್ತದೆ. ಆದ್ದರಿಂದ ಮೊಬೈಲ್ ಬಳಕೆಯಿಂದ ವಿದ್ಯಾರ್ಥಿಗಳು ದೂರ ಉಳಿಯಬೇಕು ಎಂದು ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದಂತಹ ಉಮಾದೇವಿ ಅವರು ತಿಳಿಸಿದರು. ಶ್ರೀ ನಳಂದ ಶಾಲೆಯ 14ನೇ ವಾರ್ಷಿಕೋತ್ಸವ ಸಮಾರಂಭ ಅದ್ದೂರಿಯಾಗಿ ಆಚರಣೆ. ವಿದ್ಯಾರ್ಥಿಗಳು ಮೊಬೈಲ್ ಬಳಕೆಯಿಂದ ದೂರವಿರಿ ಎಂದು Chintamani ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ನಳಂದ ವಿದ್ಯಾಮಂದಿರ ಶಾಲೆಯ 14ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಏಕಾಗ್ರತೆಗೆ ಮಾರಕವಾಗಿರುವ ಮೊಬೈಲ್ ಬಳಕೆಯಿಂದ ದೂರವಿದ್ದು ಶಿಕ್ಷಕರ ಮಾರ್ಗದರ್ಶನದಲ್ಲಿ ವಿದ್ಯೆ ಕಲಿತು ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಉತ್ತಮ ವಿದ್ಯಾಭ್ಯಾಸ ಹೊಂದಿ ಸಂಸ್ಕಾರವಂತರಾಗಿ ಸಮಾಜಮುಖಿಯಾಗಿ ಬದುಕಬೇಕು ಎಂದು ಸಲಹೆ ನೀಡಿದ್ದಾರೆ.
ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಗೋಪಾಲ್, ಕಾರ್ಯದರ್ಶಿಗಳಾದ ಶ್ರೀ ಶಿವಪ್ರಕಾಶ್.
ಇನ್ನು ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ವಿದ್ಯಾರ್ಥಿಗಳಿಂದ ವಿಧ ವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕರಾಟೆ ಸ್ಪರ್ಧೆಗಳು ಸೇರಿದಂತೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಪೋಷಕರ ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಗೋಪಾಲಕೃಷ್ಣ, ಮುಖ್ಯ ಶಿಕ್ಷಕಿ ಡಿಎನ್ ನಾಗರತ್ನ, ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಪ್ರಕಾಶ್, ಖಜಾಂಚಿ ವಿಜಯಕುಮಾರ್, ಶಿಕ್ಷಕರಾದ ಚೌಡಾರೆಡ್ಡಿ, ನಾರಾಯಣಸ್ವಾಮಿ, ಸುಲ್ತಾನ, ಶಿಕ್ಷಕಿಯಾದ ರೇಣುಕಾ, ಅನಿತಾ, ವನಿತಾ, ಮಮತಾ ಇನ್ನು ಮುಂತಾದವರು ಇದ್ದರು. ವರದಿ ಗಿರೀಶ್, Nandi TV, Chintamani. ಸೈಕಲ್ ಶಾಪ್, ಕಲ್ಲು ಗಣಿಗಾರಿಕೆ ಮತ್ತು ಇಟ್ಟಿಗೆ ಫ್ಯಾಕ್ಟರಿಗಳಲ್ಲಿ ಬಾಲಕಾರ್ಮಿಕರನ್ನ ದುಡಿಸಿಕೊಳ್ಳುವುದು ನಿಷೇಧಾರ್ಹ ಮತ್ತು ಅಪರಾಧ. ಅಂತಹ ಸಂಸ್ಥೆಗಳ ಮಾಲೀಕರಿಗೆ ಶಿಕ್ಷೆ ಮತ್ತು ದಂಡವನ್ನ ವಿಧಿಸಲಾಗುವುದು ಎಂದು Bagepalli ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಮಂಜುನಾಥ್ ಆಚಾರ್ ಅವರು ಎಚ್ಚರಿಕೆ ನೀಡಿದ್ದಾರೆ. ಬಾಲಕಾರ್ಮಿಕರ ನಿರ್ಮೂಲನೆ ಶಿಕ್ಷಣದ ಮೂಲಕವೇ ಸಾಧ್ಯ, ನ್ಯಾಯಾಧೀಶ ಮಂಜುನಾಥ್ ಆಚಾರಿ.
ಬಡತನ, ಅನಕ್ಷರತೆ ಹಾಗೂ ಪೋಷಕರ ಆರ್ಥಿಕ ದುಸ್ಥಿತಿಯಿಂದ ಮಕ್ಕಳು ಬಾಲಕಾರ್ಮಿಕರಾಗಿ ದುಡಿಯುತ್ತಿದ್ದಾರೆ. ಇಟ್ಟಿಗೆ ಕಾರ್ಖಾನೆ, ಸೈಕಲ್ ಶಾಪ್, ಕಲ್ಲು ಗಣಿಗಾರಿಕೆ ಹಾಗೂ ಇತರೆ ಅಪಾಯಕಾರಿ ಉದ್ದಿಮೆಗಳಲ್ಲಿ ಬಾಲಕಾರ್ಮಿಕರನ್ನ ದುಡಿಸಿಕೊಳ್ಳುವುದು ನಿಷೇಧವಾಗಿದ್ದು, ಅಂತಹ ಸಂಸ್ಥೆಗಳ ಮಾಲೀಕರಿಗೆ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುವುದು ಎಂದು Bagepalli ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶ ಮಂಜುನಾಥ್ ಆಚಾರಿ ಎಚ್ಚರಿಕೆ ನೀಡಿದ್ದಾರೆ. ಅವರು Bagepalli ಪಟ್ಟಣದ ಕಾರ್ಮಿಕ ಇಲಾಖಾ, ತಾಲೂಕು ಕಾನೂನು ಸೇವೆಗಳ ಸಮಿತಿ ಹಾಗೂ ವಕೀಲರ ಸಂಘದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದ ಕಾಲೋನಿ ಅಂಬೇಡ್ಕರ್ ಭವನದಲ್ಲಿ ಉದ್ಘಾಟನೆ ಮಾಡಿ ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿ ನಿರ್ಮೂಲನೆಗೆ ಬದ್ಧತೆ ಅಗತ್ಯ ಹಾಗೂ ಶಿಕ್ಷಣ ಮೂಲಕವೇ ಸಾಧ್ಯ ಹಾಗೂ ಮಕ್ಕಳು ಬೆಳೆಯುವ ಪರಿಸರ ಉತ್ತಮವಾಗಿದ್ದರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯವಾಗುತ್ತದೆ ಎಂದು ಹೇಳಿದ್ದಾರೆ.
ನೋಡಿ, ಒಂದು ಚಿಕ್ಕ ಕಟ್ಟಡ ಇದೆ ಅಲ್ವಾ? ಇದರಲ್ಲಿ ಎಷ್ಟೊಂದು ಜನ ಇದೀವಲ್ವಾ ನಾವು? ಇಲ್ಲಿ ಚೇರಲ್ಲಿ ಇಬ್ಬರು ಕೂತಿದ್ದಾರೆ, ಅಲ್ಲಿ ಮೂರು ಜನ ಕೂತಿದ್ದಾರೆ, ಅಲ್ಲಿ ನಿಂತಿದ್ದಾರೆ, ಅವರು ಮಗು ಎತ್ಕೊಂಡಿದ್ದಾರೆ, ಎಲ್ಲ ಖುಷಿಯಿಂದ ಇದ್ದಾರೆ. ಇವಾಗ ನೋಡಿ, ಬಿಲ್ಡಿಂಗ್ ತುಂಬಾ ಸುಂದರವಾಗಿದೆ ಅಲ್ಲ? ಇದೆಯಾ? ತುಂಬಾ ತುಂಬಾ ಸುಂದರವಾಗಿದೆಯಾ ಬಿಲ್ಡಿಂಗು? ನಿಮ್ಮ ಬೀದಿಗಳು ತುಂಬಾ ಚೆನ್ನಾಗಿದೆ ಅಲ್ಲ? ಬ್ಯೂಟಿಫುಲ್ ಆಗಿದೆ ಅಲ್ಲ? ಇಲ್ಲ, ಎಲ್ಲ ಏನಾಗಿದೆ ನೋಡ್ಲಿಕ್ಕೆ? ಚೆನ್ನಾಗಿಲ್ಲ. ಸೊ ಚೆನ್ನಾಗಿರ್ಬೇಕಾ ಬೇಡವಾ? ಎಲ್ಲ ದೊಡ್ಡ ದೊಡ್ಡ ಸಿಟಿಗೆಲ್ಲ ಓಡಾಡಿದಿರಲ್ಲ ನೀವೆಲ್ಲ, Bangalore Mysore ಎಲ್ಲ ಹೋಗಿದ್ದೀರಲ್ಲ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತಲ್ವಾ? ಸೊ ನೀವಿರೋ ಜಾಗನೂ ಕೂಡ ಬ್ಯೂಟಿಫುಲ್ ಆಗಿರ್ಬೇಕಾ ಬೇಡವಾ? ಇರ್ಬೇಕಂದ್ರೆ ಏನ್ ಮಾಡ್ಬೇಕು? ಹಾ, ಸ್ವಚ್ಛ ಮಾಡಕ್ಕೆ ಏನ್ ಬೇಕು? ಈಗ ಬಿಲ್ಡಿಂಗ್ ಬೇಕಪ್ಪ, ಸುಂದರವಾದ ಬಿಲ್ಡಿಂಗ್ ಬೇಕು, ಸುಂದರವಾದ ರಸ್ತೆ ಬೇಕು, ಸುಂದರವಾದ ಏನ್ ಬೇಕು? ಮನೆ ಬೇಕು. ಎಲ್ಲ ಸುಂದರವಾಗಿರ್ಬೇಕು ಅಂದ್ರೆ ಸುಮ್ನೆ ಕಣ್ಮುಚ್ಕೊಂಡು ಕನ್ಸ್ ಕಾಣಿದ್ರೆ ಸಿಗುತ್ತದೆಲ್ಲ? ಏನ್ ಮಾಡ್ಬೇಕು? ಪಡ್ಕೋಬೇಕು. ಈಗ ನಿಮ್ಮ ಅಪ್ಪ ಅಮ್ಮ ಎಲ್ಲ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಹೌದಲ್ವಾ? ಮನೆಯಲ್ಲೇ ದಿಂಬಾಕೊಂಡು ಮಲ್ಕೊಬಿಟ್ರೆ ಹಣ ಸಿಗ್ತದಾ? ಹೊಟ್ಟೆ ತುಂಬ ಕೂಳು ಸಿಗ್ತದಾ? ಮತ್ತೆ ನಿಮ್ಗೆ ತಿಂಡಿ ಎಲ್ಲ ಸಿಗ್ತದಾ? ಏನೂ ಸಿಗೋದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಕಷ್ಟಪಡೋದ್ ಜೊತೆಗೆ ಬುದ್ಧಿವಂತಿಕೆನ ತೋರಿಸ್ಬೇಕು.
ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಂಜುಂಡಪ್ಪ, ವಕೀಲರಾದ ಫಯಾಜ್ ಬಾಷಾ, ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದ ಜಿಎಂ ರಾಕೇಶ್, ಜಬೀಉಲ್ಲಾ, ರಾಮಾಂಜಿ, ಶಿವ, ಕಿಶೋರ್, ಹಜೀರಾ ಹಾಗೂ ಕಾರ್ಮಿಕ ಇಲಾಖೆಯ ಸಿಬ್ಬಂದಿ ವರ್ಗ ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. Bagepalli ತಾಲೂಕಿನ ಬಾಬಿನಾಯಕನಹಳ್ಳಿ ಹೋಬಳಿಯ ಉಗ್ರಾಣಂ ಗ್ರಾಮದ ಸರ್ವೆ ನಂಬರ್ 30ರಲ್ಲಿ ಭೂಮಾಪನ ಇಲಾಖೆಯ ಅಧಿಕಾರಿಗಳು ಮಾಡಿದ ಎಡವಟ್ಟಿನಿಂದ 30ಕ್ಕೂ ಹೆಚ್ಚು ಕುಟುಂಬಗಳು ಈಗ ಅತಂತ್ರ ಪರಿಸ್ಥಿತಿಯನ್ನ ಎದುರಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ.
ఇట్లా ನಾವೇನು ಅವರೇನು ಬೇರೆ.
ಸರ್ ಮಾತಾಡಿ, ನಿಮ್ಮ ಸಮಸ್ಯೆ.
ತಾಲೂಕಿನ ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಾಬೆನಾಯಕನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 30ರಲ್ಲಿ 6 ಎಕರೆ ಗೋಮಾಳ ಜಮೀನಿದ್ದು, ಅದರಲ್ಲಿ 2 ಎಕರೆ ಜಮೀನಿನಲ್ಲಿ ಗ್ರಾಮಸ್ಥರು ಮನೆಗಳನ್ನು ನಿರ್ಮಿಸಿಕೊಂಡಿದ್ದು, ಸುಮಾರು 150 ಕುಟುಂಬಗಳು 400ಕ್ಕೂ ಹೆಚ್ಚು ಮತದಾರರಿರುವ ಗ್ರಾಮದಲ್ಲಿ ಸ್ಮಶಾನವಿಲ್ಲದೆ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಇನ್ನು ಉಳಿದ 2 ಎಕರೆ 29 ಗುಂಟೆ ಜಮೀನು ಸ್ಮಶಾನ ಭೂಮಿಗಾಗಿ ಮೀಸಲಿಟ್ಟಿದ್ದಾರೆ. ಉಳಿದ 1 ಎಕರೆ 20 ಗುಂಟೆ ಜಮೀನು ರಾಮಕೃಷ್ಣ ನಾಯ್ಕ್ ಎಂಬುವವರಿಗೆ ದರಖಾಸ್ತು ಆಗಿದೆ. ಇದರಿಂದ ಗ್ರಾಮದ ಸುಮಾರು 40 ಕುಟುಂಬಗಳು ಅವರ ದರಖಾಸ್ತು ಜಮೀನಿಗೆ ಸೇರಿರುತ್ತಾರೆ ಎಂದು ಭೂಮಾಪನ ಇಲಾಖೆ ಅಧಿಕಾರಿಗಳು ನಕಾಶೆ ಮಾಡಿದ್ದು, ಗ್ರಾಮಸ್ಥರಲ್ಲಿ ಆತಂಕ ಎದುರಾಗಿದೆ.
ನಮಸ್ತೆ ಸರ್, ನನ್ನ ಹೆಸರು ಶ್ರೀನಿವಾಸ್ ನಾಯ್ಕ್ ಅಂತ. ನಮ್ಮ ಮುತ್ತಾತನ ಹೆಸರು ರಾಮೇ ನಾಯ್ಕು, ನಮ್ಮ ತಾತನ ಹೆಸರು ಮೂಡೆ ವೆಂಕಟಪ್ಪ ಅಂತ. ಮೂಡೆ ವೆಂಕಟಪ್ಪ ಅನ್ನೋರು ಸುಮಾರು 60 ವರ್ಷಗಳ ಹಿಂದಿಂದ ಈ ಜಮೀನು ಅಂದರೆ ಸರ್ವೆ ನಂಬರ್ 30ರ ಪೈಕಿ 1 ಎಕರೆ 20 ಕುಂಟೆ ಸರ್ವೆ ನಂಬರ್ 58ರಲ್ಲಿ ಮಂಜೂರಾಗಿ, ಯಾವಾಗ 1995-96ರಲ್ಲಿ ಮಂಜೂರಾಗಿರ್ತಕ್ಕ
ಯಾವ ಥರ ನಿಮ್ಗೆ ಮಂಜೂರಾಗಿತ್ತು?
ದರ್ಖಾಸ್ತಲ್ಲಿ ಮಂಜೂರಾಗಿತ್ತು 1995ರಲ್ಲಿ. ಅದಾದಮೇಲೆ ತದನಂತರ ನಾವು ಜೀವನಾಂಶಕ್ಕಾಗಿ ಬೇರೆ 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 ಊರುಗಳಿಗೆ ವಲಸೆ ಹೋಗಿದ್ದೀವಿ. 2005ರಲ್ಲಿ ಅದು ದುರಸ್ತಿಯಾಗಿದೆ. 2023ರಲ್ಲಿ ಅದು ಪೋಡಿಯಾಗಿ ಕಂಪ್ಯೂಟರ್ ಜನರೇಟೆಡ್ ಪಾಣಿ ಬರ್ತಾ ಇದೆ. ಈಗ ಇತ್ತೀಚಿನ ಹೋದ ತಿಂಗಳಲ್ಲಿ ಸರ್ವೆ ಮಾಡಿದಾಗ 33 ಕುಂಟೆ ಊರಿಗೆ ಹೋಗಿತ್ತೆ ಅಂತ ಸರ್ವೆ ರಿಪೋರ್ಟಲ್ಲಿ ಬಂತು. ಹದ್ದುಬಸ್ತು ಮಾಡಿಸಿದಾಗ ಸರ್ವೆ ರಿಪೋರ್ಟಲ್ಲಿ ಬಂತು. ನಮ್ಮ ಒಂದು ಉದ್ದೇಶ, ನಮ್ಮ ಒಂದು ಗೋಲ್ ಒಂದೇ, ನಮಗೆ ಆಲ್ರೆಡಿ 33 ಕುಂಟೆ ಊರಿಗೆ ಹೋಗೈತೆ. ನಾವು ಅದು ಯಾರಿಗೂ ಕೇಳಿಲ್ಲ, ಯಾರಿಗೂ ತೊಂದರೆನೂ ಕೊಡ್ತಾ ಇಲ್ಲ. ಉಳಿಕೆ ಜಾಗ 26 ಕುಂಟೆ. ನಾವು ನಮ್ಮ ಫ್ಯಾಮಿಲಿಯಲ್ಲಿ ಸುಮಾರು 30 ಜನ ಇದ್ದೀವಿ. ನಮಗೆ ಒಬ್ಬೊಬ್ರಿಗೆ ಒಂದೊಂದು ಕುಂಟೆ ಭೂಮಿ ಮನೆ ಕಟ್ಕೊಳ್ಳೋಕೆ ಜಾಗ ಅಂದ್ರೂ ನಮ್ಮ ಫ್ಯಾಮಿಲಿಯಲ್ಲೇ ಜಾಗ ಅಷ್ಟು ಇಲ್ಲ. ಇಲ್ಲಿ 20.
ಉಗ್ರಾಣಂಪಲ್ಲಿ ಗ್ರಾಮ, ಬಾಬಿನಾಯಕನಹಳ್ಳಿ ತಾಂಡ, ಈ ಬಿಲ್ಲೂರು ಗ್ರಾಮ ಪಂಚಾಯಿತಿ, ಪಾತಪಾಳ್ಯ ಹೋಬಳಿ, Bagepalli ತಾಲೂಕು, Chikkaballapur ಜಿಲ್ಲೆ. ಈ ಊರಲ್ಲಿ 30 ಸರ್ವೆ ನಂಬರಲ್ಲಿ ಸುಮಾರು 6 ಎಕರೆ ಗೋಮಾಳ ಇದ್ದು, ಇದರಲ್ಲಿ 2 ಎಕರೆ ಗೋಮಾಳ ಹಾಗೂ 2 ಎಕರೆ 29 ಕುಂಟೆ ಜಮೀನು ಸ್ಮಶಾನಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕಾಯ್ದಿರಿಸುತ್ತಾರೆ. ಇದರಲ್ಲಿ 1 ಎಕರೆ 29 ಕುಂಟೆ ರಾಮಕೃಷ್ಣ ನಾಯಕ್ ಅವರಿಗೆ ಮಂಜೂರು ಮಾಡಿರುತ್ತಾರೆ 2005ರಲ್ಲಿ. ಹಾಗಾಗಿ ನಮ್ಮ ಊರಿಗೆ ಯಾವುದೇ ಥರದ ಸ್ಮಶಾನ ಇಲ್ಲ. ಯಾರಾದರೂ ತೀರೋದ್ರೆ ಸುಮಾರಾಗಿ ಇಲ್ಲಿಂದ ಒಂದು 4 ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಅವ್ರಿಗೆ ಅಂತಿಮ ಕಾರ್ಯವನ್ನು ಮಾಡಬೇಕಾಗಿರುತ್ತದೆ. ದಯವಿಟ್ಟು ಈ ವಿಷಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಾಖಲೆಗಳನ್ನು ಕೊಟ್ಟಿದ್ದೇವೆ ಹಾಗೂ ಲೆಟ್ರನ್ನು ನೀಡಿದ್ದೇವೆ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇದಕ್ಕೆ ಸೂಕ್ತ ಇನ್ನೂ 2 ಎಕರೆ 4 ಎಕರೆ ಇದ್ದು ಇದಕ್ಕೆ ಸೂಕ್ತ ಹದ್ದುಬಸ್ತು ಮಾಡಿ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಅಧಿಕಾರಿಗಳು ಖುದ್ದು ಸರ್ವೆ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಸ್ಥಳ ಗುರುತಿಸಿ ನಕಾಶೆಯನ್ನ ಗುರುತಿಸಿದ್ದು, ಇದರಿಂದ ಗ್ರಾಮದಲ್ಲಿ ಜನತೆಗೆ ಆತಂಕ ಎದುರಾಗುವ ಸಾಧ್ಯತೆ ಕೂಡ ಇದೆ ಎಂದು ಸುರೇಶ್ ನಾಯ್ಕ ಎಂಬುವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಜಿಲ್ಲಾಧಿಕಾರಿ ಹಾಗೂ ತಾಲೂಕು ತಹಸೀಲ್ದಾರ್ ಅವರು ಜಮೀನು ಗುರುತಿಸಿಕೊಡುವಂತೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸುರೇಶ್ ನಾಯ್ಕ, ಮಂಗೆ ನಾಯ್ಕ, ರಾಜು ಕೊಂಡ್ರೆ ನಾಯ್ಕ, ಈಶ್ವರ್ ನಾಯ್ಕ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi TV. ಬಡತನದಿಂದ ಮಕ್ಕಳು ವಿದ್ಯಾಭ್ಯಾಸದಿಂದ ದೂರ ಉಳಿಯಬಾರದು ಎಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡುತ್ತಿರುವಂತಹ ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಅವರ ಕೆಲಸವನ್ನ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯ ಸಂಸ್ಥಾಪಕರಾದಂತಹ ಡಾಕ್ಟರ್ CK Maula Sharif ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ ಶ್ಲಾಘಿಸಿದ್ದಾರೆ. ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ವತಿಯಿಂದ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮವನ್ನು Chintamani ತಾಲೂಕಿನ ಕೈವಾರ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಮಠದಲ್ಲಿ ಆಯೋಜಿಸಲಾಗಿದ್ದು, ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಪಾಲಕರನ್ನ ಗೌರವಪೂರ್ವಕವಾಗಿ ನೋಡಿಕೊಳ್ಳಬೇಕು, ಸಾಧನೆ ಮಾಡುವ ಗುರಿ ಹೊಂದಬೇಕು ಎಂದು ಹೇಳಿದ್ದಾರೆ.
ಭಾರತ ದೇಶದ ನಮ್ಮ ತಮ್ಮಂದಿರು ತಂಗಿಯರಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣಾ ಕಾರ್ಯಕ್ರಮ ಅಂತ ಈ ಒಂದು ಪಾಂಪ್ಲೆಟ್ ಹಾಕಿಸಬೇಕು. ಇಲ್ಲಿ ಬಡವರು ಅಂತೂ ಯಾರೂ ಇಲ್ಲ. ಬಡವರು ಅಂತ ಬಂದಾಗ ಭಾರತ ದೇಶದ ಈ ದೇಶದ ಪ್ರಧಾನಮಂತ್ರಿ ಮೇಲೇನೂ ಸಾಲ ಇದೆ, ನನ್ನ ಡ್ರೈವರ್ ಮೇಲೇನೂ ಸಾಲ ಇದೆ. ನಾವೆಲ್ಲ ಬಡವರೇ. ಬ್ರಿಟಿಷ್ ಅವರು 200 ವರ್ಷ ಆಳ್ವಿಕೆ ಮಾಡಿದ್ರು. ಹೋಗುವಾಗ 4 ಮಿಲಿಯನ್ ಬಿಟ್ಟು ಹೋದ್ರು. ಪಾಕಿಸ್ತಾನದವ್ರಿಗೆ 1.5 ಮಿಲಿಯನ್ ಕೊಟ್ವಿ, ಮಿಕ್ಕಿದ್ ನಾವ್ ಇಟ್ಕೊಂಡ್ವಿ. ಭಾರತ ದೇಶಕ್ಕೆ 76 ವರ್ಷ ಸ್ವತಂತ್ರ ಬಂದ ಮೇಲೂ ಸಹ ನಾವು ಸಾಲವನ್ನು ತಲೆಯ ಮೇಲೆ ಹೊತ್ಕೊಂಡು ತಿರುಗ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲ ಬಡವರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀವಿ. ಈ ನಮ್ಮ ಮಕ್ಕಳು ಬಡವರು ಮಾತ್ರ ಅಲ್ಲ, ಅವರು ಪ್ರತಿಭಾವಂತರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಧರ್ಮಾಧಿಕಾರಿಗಳಾದ ಡಾಕ್ಟರ್ ಜಯರಾಮ ಅವರು ಮಾತನಾಡಿ, ವಿದ್ಯೆ ಆರಂಭವಾಗಿದ್ದು ಭಾರತದಿಂದ. ವಿದ್ಯಾರ್ಥಿಗಳ ಜೀವ ಮೆಟ್ಟಿಲು ಇದ್ದ ಹಾಗೆ ವಿದ್ಯೆ ಕಲಿಯುವ ಮೂಲಕ ಈ ಮೆಟ್ಟಿಲುಗಳನ್ನ ಏರಿ ಉನ್ನತ ಸಾಧನೆ ಮಾಡಬೇಕು ಅಂದಾಗ ಮಾತ್ರ ಮುಂದಿನ ಜೀವನ ಸುಖಮಯವಾಗಲು ಸಾಧ್ಯ ಎಂದು ಕಿವಿಮಾತು ಹೇಳಿದ್ದಾರೆ.
ಮಾತಾಡಬೇಕಪ್ಪ ಅಂತಿದ್ದೆ. ಅವರು ಸ್ವಾತಂತ್ರ್ಯದಿಂದ ಶುರು ಮಾಡಿದ್ರು. ಅಲ್ಲಿ ಏನಪ್ಪ ಇದು ಭಾರಿ ಒಳ್ಳೆಯ ಸಮಯದಲ್ಲಿ ಇಂಥ ಒಂದು ಸ್ವಾತಂತ್ರ್ಯ ದಿನ ಅದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರಲ್ಲ, ನನಗೂ ಒಂದು ಪ್ರೋತ್ಸಾಹ, ಒಂದು ಮನಸ್ಸಲ್ಲಿ ಒಂದು ಚಿಂತನೆ ಬಂತು. ಚಿಂತನೆ ಏನು ಅಂದರೆ, ಇವತ್ತೆಲ್ಲ ನೀವೆಲ್ಲ ವಿದ್ಯಾರ್ಥಿಗಳಿದ್ದಾರೆ. ಇಡೀ ಭಾರತ ದೇಶದಲ್ಲಿ 75 ವರ್ಷಗಳಾಯಿತು ಸ್ವಾತಂತ್ರ್ಯ ಬಂದು. ಎಲ್ಲಿ ನೋಡು ಈ ಪ್ರೋತ್ಸಾಹವೇ, ಎಲ್ಲ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಓದಬೇಕು, ಮುಂದೆ ಹೋಗಬೇಕು ಅಂತಕ್ಕಂಥ ಒಂದು ಎಲ್ಲರ ಒಂದು ಆ ಪ್ರೋತ್ಸಾಹ ಕೊಡಬೇಕು, ನಮ್ಮವ್ರು ಬೆಳೆಸಬೇಕು, ನಮ್ಮ ಸಂಪತ್ತನ್ನು ನಮ್ಮ ದೇಶದಲ್ಲಿ ಬೆಳೆಸಬೇಕು, ನಾವು ಶ್ರೀಮಂತರಾಗಬೇಕು, ಎಲ್ಲರಿಗೂ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಈ ಭಾರತ ದೇಶ. ಎಲ್ರಿಗೂ ಸಹಾಯ ಮಾಡಬೇಕು, ಎಲ್ಲ ದೇಶದಲ್ಲೂ ಸಹಾಯ ಮಾಡಬೇಕು, ಎಲ್ಲ ಮಾನವನೂ ಸಹಾಯ ಮಾಡಬೇಕು.
ಈ ಸಂದರ್ಭದಲ್ಲಿ ಶ್ರೀ ಕೈವಾರ ಯೋಗಿ ನಾರಾಯಣ ಹಳೆ ವಿದ್ಯಾರ್ಥಿಗಳ ಸೇವಾ ಟ್ರಸ್ಟ್ ಅಧ್ಯಕ್ಷರಾದಂತಹ ಎ ಗಂಗಾಧರ, ವಕೀಲರಾದ ನರಸಿಂಹಪ್ಪ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ರೋಜಮ್ಮ, ಗೌರವಾಧ್ಯಕ್ಷರಾದ ಬಿ ಚಂದ್ರಪ್ಪ, ಉಪಾಧ್ಯಕ್ಷರಾದಂತಹ Guttahalli GCP Shivu, H Ravikumar, TS Chiranjeevi, KV Ramalakshmana, H Lokesh ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ವರದಿ ಗಿರೀಶ್, Nandi TV, Chintamani. Kolar taluk ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ದಾಖಲಾತಿಗಳನ್ನು ಪರಿಶೀಲಿಸಿದ್ದಾರೆ.
ಅದಕ್ಕೆ ಟ್ರಾಪ್ ಹಾಕಿದ್ದಾರೆ. ಟ್ರಾಪ್ ಆದ್ರೆ ಈ ಕಡೆ ಕೂತ್ಕೊಳ್ಳಲ್ಲ.
ನೀವು ಊಟ ಊಟ ಮಾಡ್ಕೊಂಡ್ಬಿಡಿ. ಬರ್ತಾರೆ, ಇನ್ನು ಊಟ ಮಾಡ್ಕೊಂಡು ನಾವು ರಾತ್ರಿ ಹೋಗಿ ಏನು ಮಾಮೂಲಿ ಸರ್ಚ್. ನೀವು ಹೋಗಿ ಬನ್ನಿ. ಸಾಹೇಬ್ ಬರ್ತಾರೆ, ಎಸ್ ಬರ್ತಾರೆ, ಈಗ ಬರ್ತಾರೆ.
ಇದಾಗಿದ್ದು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.